ಒಂದು ಆರ್ಟ್ನ ನಾವು ರಿವ್ಯೂ ಮಾಡೋದನ್ನ ಅದಕ್ಕೆ ಆಕ್ಷೇಪಗಳು ಇದಾವೆ.
ಯಾವುದು ಒಳ್ಳೆ ಕಲಾಕೃತಿ, ಯಾವುದು ಕೆಟ್ಟದು ಅನ್ನುವಂಥದ್ದು ಜಡ್ಜ್ ಮಾಡೋಕ್ಕೆ ಯಾರಾದರೂ ಬೇಕಲ್ವ? ಅನೇಕರಿಗೆ ಕೆಲವೊಂದು ಬಗೆಯ ಆರಂಭಿಕ ಹಂತದಲ್ಲಿ ಒಂದಷ್ಟು ಗೈಡ್ ಮಾಡಬೇಕಾಗ್ತದೆ. ಕೆಲವೊಂದು ಈ ಕಲಾಕೃತಿಯನ್ನು ಹೀಗೂ ನೋಡಬಹುದು ಅಂತ ಹೇಳ್ಬಿಟ್ಟು ಅಂಥ ಸಂದರ್ಭದಲ್ಲಿ ಕಲಾ ವಿಮರ್ಶಕ ನೆರವಾಗ್ತಾನೆ.
ಹ್ಮ್
ಯಾವುದನ್ನು ಇವರು ತಿರಸ್ಕಾರ ಮಾಡಿ ನೆಗೆಟಿವ್ ಅಂತ ಹೇಳಿರ್ತಾರೋ ಅದು ಮುಂದೆ ಯಾವುದೋ ಒಂದು ಕಾಲದಲ್ಲಿ ಭಾಳ ಒಳ್ಳೆ ಕಲಾಕೃತಿ ಅಂತ ಅನ್ಸ್ಕೋಬೋದು. ಆಮೇಲೆ ಕಲಾ ವಿಮರ್ಶೆ ಅನ್ನುವಂಥದ್ದು ಫೈನಲ್ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಅಲ್ಲ ಅದು.
ಹ್ಮ್
ಹಿಂದಿ ಚಲನಚಿತ್ರಗಳಲ್ಲಿ ಎಲ್ಲೆಲ್ಲಿಂದ ಕಾಪಿ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಇವತ್ತು ಯೂಟ್ಯೂಬ್ಗಳಲ್ಲಿ ಸಿಗ್ತಾ ಇದೆ. ಆ ಟ್ಯೂನನ್ನು ಕೇಳಿದಾಗ ಕಾಪಿ ಮಾಡಿದ್ದಾರೋ ಕ್ರಿಯೇಟ್ ಮಾಡಿದ್ದಾರೋ ಇಬ್ಬರಲ್ಲೂ ಸಮಾನವಾಗಿ ಬಂದಿದೆಯೋ ಅನ್ನೋದು ಗೊತ್ತಾಗ್ಬಿಡ್ತದೆ.
ಕಲಾ ವಿಮರ್ಶಕರು ಅನ್ನೋದು ನೀವು ಪುಸ್ತಕಗಳನ್ನು ಬರೆದಿದ್ದೀರಾ, ಪೇಪರ್ ಆರ್ಟಿಕಲ್ಗಳನ್ನ ಬರೆದಿದ್ದೀರಾ ಒಂದಷ್ಟು. ಬಟ್ ಯೂಶ್ವಲಿ ನಮ್ಗೆ ಏನನ್ಸುತ್ತೆ, ಒಂದು ಕಲೆ ಆರ್ಟ್ನ ಹೆಂಗ್ ವಿಮರ್ಶೆ ಮಾಡ್ತಾರೆ, ಅದು ಅದರದೇ ಆದಂಥದ್ದು ಒಂದು ಇರುತ್ತಲ್ವ. ಪ್ರತಿಯೊಂದು ವಿಮರ್ಶೆ ಮಾಡೋಕ್ಕಾಗದೇ ಇರೋದನ್ನೇ ಕಲೆ ಅನ್ನೋ ಥರದ್ದು ಒಂದಷ್ಟು ಅಭಿಪ್ರಾಯಗಳಿರ್ತಾವಲ್ಲ ಸರ್ ಹೊರಗಡೆ ನಾವು ನೋಡಿದಾಗ. ಸೊ ಕಲಾ ವಿಮರ್ಶಕರು ಅಂದ್ರೆ ನೀವು ಅದನ್ನ ಯಾವ ರೀತಿ ಹೇಳ್ಬೋದು ಸರ್?
ಅಲ್ಲ, ನೀವು ಹೇಳ್ತಾ ಇರೋದು ಸತ್ಯ. ನಿಜವಾದ ಅರ್ಥದಲ್ಲಿ ಕಲೆಯನ್ನು ವಿಮರ್ಶೆ ಮಾಡೋದು ಕಷ್ಟನೇ.
ಹ್ಮ್
ಆದರೂ ಕೂಡ ಸಮಾಜಕ್ಕೆ ಕೆಲವು ಬಾರಿ ವಿಮರ್ಶೆ ಬೇಕಾಗ್ತದೆ. ಆ ವಿಮರ್ಶೆ ಹೆಂಗಿರುತ್ತೆ ಅಂದರೆ, ನಾನು ಹೇಳಿದೆ, ಒಂದು ಕಲಾಕೃತಿಯನ್ನು ನೋಡುವವ ಬೇರೆ ಬೇರೆಯವರು ಬೇರೆ ಬೇರೆ ರೀತಿ ಮಾಡ್ಕೊಂಡು ಅರ್ಥ ಮಾಡ್ಕೊಂಡು ಹೋಗ್ತಾರೆ ಬೇರೆ ಬೇರೆ ನೆಲೆಯಲ್ಲಿ. ಆದರೆ ಕಲಾ ವಿಮರ್ಶೆ ಮಾಡೋದು ಎರಡು ನೆಲೆಯಲ್ಲಿ. ಒಂದು, ಕಲಾ ವಿಮರ್ಶಕ ಆ ಕಲಾಕೃತಿಯನ್ನು ಹೇಗೆ ಗ್ರಹಿಸಿದ್ದಾನೆ ಅನ್ನೋದ್ರ ಮೇಲೆ ಅವನು ವಿಮರ್ಶೆ ಬರ್ಕೊಂಡು ಹೋಗ್ತಾನೆ. ಅವನು ಅದು ತನ್ನ ಸಂಸ್ಕಾರ ಅಥವಾ ತನಗಿರುವ ಅನುಭವದ ಆಧಾರದ ಮೇಲೆ ಅವನು ಬರ್ಕೊಳ್ತಾ ಹೋಗ್ತಾನೆ. ಆಮೇಲೆ ಕಲಾ ವಿಮರ್ಶೆ ಅನ್ನುವಂಥದ್ದು ಫೈನಲ್ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಅಲ್ಲ ಅದು.
ಹ್ಮ್
ಅವನು ಅವನ ನೆಲೆಯಲ್ಲಿ ಹೇಳ್ಕೊಂಡು ಹೋಗ್ತಾನೆ. ಎರಡನೇದು, ಸಮಾಜದಲ್ಲಿ ಅನೇಕರಿಗೆ ಕೆಲವೊಂದು ಬಗೆಯ ಆರಂಭಿಕ ಹಂತದಲ್ಲಿ ಒಂದಷ್ಟು ಗೈಡ್ ಮಾಡಬೇಕಾಗ್ತದೆ. ಕೆಲವೊಂದು ಈ ಕಲಾಕೃತಿಯನ್ನು ಹೀಗೂ ನೋಡಬಹುದು ಅಂತ ಹೇಳ್ಬಿಟ್ಟು ಅಂಥ ಸಂದರ್ಭದಲ್ಲಿ ಕಲಾ ವಿಮರ್ಶಕ ನೆರವಾಗ್ತಾನೆ.
ಹ್ಮ್
ಅವನು ಅನೇಕ ಬಾರಿ ವಿಮರ್ಶಕ ಕಲಾವಿದ ಅಂದುಕೊಂಡಿದ್ದಕ್ಕಿಂತ ಬೇರೆಯದನ್ನು ಕೂಡ ಹೇಳ್ಕೊಂಡು ಹೋಗ್ತಾನೆ. ಈ ಕಲಾಕೃತಿಯನ್ನು ನೋಡಿದಾಗ ನನಗೆ ಹಿಂಗೆ ಅನಿಸುತ್ತೆ, ಇದರಲ್ಲಿ ಇದಿದೆ, ಇದಿದೆ, ಹೀಗಿದೆ, ಆಮೇಲೆ ಹೀಗೆ ನೋಡಿದ್ರೆ ಈ ಕಲಾಕೃತಿ ತನ್ನನ್ನು ತೆರೆದುಕೊಳ್ತಾ ಹೋಗ್ತದೆ ಅನ್ನುವಂಥ ಗೈಡ್ಲೈನ್ಗಳನ್ನು ಅವನು ಕೊಟ್ಕೊಳ್ತಾ ಹೋಗ್ತಾನೆ. ಈ ದೃಷ್ಟಿಯಿಂದ ವಿಮರ್ಶೆ ಸಮಾಜಕ್ಕೆ, ಕಲಾವಿದರಿಗೆ ಅವಶ್ಯಕ. ಎರಡನೇದು, ಇವತ್ತಿನ ಸಂದರ್ಭದಲ್ಲಿ ನಾವು ಡಿಜಿಟಲ್ ಯುಗದಲ್ಲಿದ್ದೇವೆ. ಲಕ್ಷಾಂತರ ಕಲಾಕೃತಿಗಳು ಬರ್ತವೆ. ಲಕ್ಷಾಂತರ ಕಲಾಕೃತಿಗಳನ್ನು ನಾವು ಡಿಜಿಟಲಲ್ಲಿ ಅಥವಾ ಕ್ಯಾಮ್ರಾದಲ್ಲಿ ಅಥವಾ ಬೇರೆ ಬೇರೆ ಕಡೆ ನೋಡ್ತೇವೆ, ನಮ್ಮ ಮೊಬೈಲ್ನಲ್ಲಿ ನೋಡ್ತೇವೆ, ಟಿವಿಯಲ್ಲಿ ನೋಡ್ತೇವೆ. ಹಾಗೆ ನೋಡಿದಂಥ ಸಂದರ್ಭದಲ್ಲಿ ಸಮಾಜ ಮಿಸ್ಗೈಡ್ ಆಗುವಂಥ ಸಂದರ್ಭ ಇರ್ತದೆ. ಯಾವುದು ಒಳ್ಳೆ ಕಲಾಕೃತಿ, ಯಾವುದು ಕೆಟ್ಟದು ಅನ್ನುವಂಥದ್ದು ಜಡ್ಜ್ ಮಾಡೋಕ್ಕೆ ಯಾರಾದರೂ ಬೇಕಲ್ವ? ಈಗ ನಮ್ಮಲ್ಲಿ ಯಾವುದೋ ಒಂದು ಘಟನೆ ಆದಾಗ ನಾವು ಕೋರ್ಟ್ಗೆ ಹೋಗ್ತೀವಿ.
ಹೌದು ಹೌದು
ಕೋರ್ಟ್ಗೆ ಹೋದಾಗ ಅದು ಕೋರ್ಟ್ ತೀರ್ಮಾನ ಮಾಡ್ತದೆ, ಇದು ಸರಿಯೋ ಇದು ತಪ್ಪು ಅಂತ ಹೇಳ್ಬಿಟ್ಟು. ಹಾಗೆ ಕೆಲವೊಂದು ತೀರ್ಮಾನಗಳು ಸಮಾಜದ ದೃಷ್ಟಿಯಿಂದ ಬೇಕಾದಂಥ ಸಂದರ್ಭದಲ್ಲಿ ವಿಮರ್ಶಕ ನೆರವಿಗೆ ಬರ್ತಾನೆ. ಆ ವಿಮರ್ಶಕ ಹೇಳ್ತಾನೆ, ಇದು ಒಳ್ಳೆ ಕಲಾಕೃತಿನೋ ಕೆಟ್ಟ ಕಲಾಕೃತಿನೋ, ಇದು ಒಳ್ಳೇದು ಯಾಕೆ ಅಂದರೆ ಇದನ್ನು ಮಾಡಿರೋ ರೀತಿ ಹೇಗಿದೆ, ಇದು ಕೆಟ್ಟದ್ದು ಯಾಕೆ ಅಂದರೆ ಇದರಲ್ಲಿ ಏನೇನು ವೀಕ್ನೆಸ್ ಇದೆ, ಈ ಎಲ್ಲವನ್ನು ಹೇಳ್ತಾನೆ. ಈ ದೃಷ್ಟಿಯಿಂದ ಒಂದು ನೆಲೆಯಲ್ಲಿ ಒಂದು ತೀರ್ಮಾನ ಕೊಡುವಂಥ ಕೆಲಸವನ್ನು ವಿಮರ್ಶಕ ಮಾಡ್ತಾನೆ. ಅಂದರೆ ಅನೇಕ ಬಾರಿ ಸಾಮಾನ್ಯರಿಗೆ ಕಷ್ಟ ಆಗ್ಬೋದು ಇದನ್ನು ಅನಲೈಸ್ ಮಾಡುವಂಥದ್ದು.
ಹೌದು.
ಅದರಿಂದ ಒಂದು ನೆಲೆಯಲ್ಲಿ ಓಪನ್ ಮಾಡೋದಕ್ಕೆ ಅವನ ಅವಕಾಶ ಮಾಡುವಂಥದ್ದು ಕಲಾ ವಿಮರ್ಶಕ ಮಾಡ್ತಾನೆ.
ಬಟ್ ನಾನು ಏನಕ್ಕೆ ಅದನ್ನ ಕೇಳಿದೆ ಅಂದ್ರೆ, ಈಗ ನಾವು ಸಿನಿಮಾ ಆಗ್ಲಿ, ಇನ್ನೊಂದು ನೃತ್ಯ ಆಗ್ಲಿ, ಈ ಥರ ಏನು ಆರ್ಟ್ ಫಾರಮ್, ನಾಟಕ ಆಗ್ಲಿ, ಸೊ ಇದಕ್ಕೆಲ್ಲ ಒಂದು ಯಾರೋ ಒಂದು ಪೇಪರ್ ಅವರು ಒಂದು ರಿವ್ಯೂ ಅಂತ ಬರೆಯೋದ್ರಿಂದ ಹಿಡಿದು ಇದನ್ನೆಲ್ಲ ಒಂದು ಆರ್ಟ್ನ ನಾವು ರಿವ್ಯೂ ಮಾಡೋದನ್ನ ಅದಕ್ಕೆ ಆಕ್ಷೇಪಗಳು ಇದಾವೆ, ಮತ್ತೊಂದು ಇದಾವೆ.
ಹೌದೌದು,
ಮತ್ತು ನೀವೇ ಹಿಂದೆ ನಾವು ಮಾತಾಡ್ದಾಗೆ ಆ ಸಿನಿಮಾ ಮಾಡೋದಾಗ್ಲಿ, ಅದನ್ನ ಎತ್ಕೊಂಬಂದು ಕಂಪ್ಲೀಟಾಗಿ ನಾವು ಅದನ್ನ ರಿಜಿಸ್ಟರ್ ಮಾಡೋದೇ ತಪ್ಪಾಗತ್ತೆ ಅನ್ನೋ ವಿಷಯಗಳಾಗ್ಲಿ. ಸೊ ಇದರಲ್ಲಿ ಎರಡು ಪ್ರಶ್ನೆ, ಒಂದು ಅಭಿಪ್ರಾಯ ಅಂತ ಬರುತ್ತೆ, ಇನ್ನೊಂದು ವಿಮರ್ಶೆ ಅಂತ ಬರುತ್ತೆ. ಸೊ ವಿಮರ್ಶೆ ಮಾಡೋದಕ್ಕೆ ಅದರದೇ ಆದಂಥ ಕ್ವಾಲಿಫಿಕೇಶನ್ಸ್ ಆಗಲಿ, ಆ ಜರ್ನಿ ಬೇಕೇ ಆಗುತ್ತೆ ಅಂತ ಅನ್ಸಲ್ವಾ ಸರ್?
ಇದೆ ಖಂಡಿತ. ಹೌದು, ಖಂಡಿತ. ಇವತ್ತು ಎಲ್ಲರೂ ವಿಮರ್ಶೆ ಮಾಡೋಕ್ಕಾಗೋದಿಲ್ಲ.
ಎಲ್ಲ ಅಭಿಪ್ರಾಯಗಳು ವಿಮರ್ಶೆ ಆಗುತ್ತೆ.
ಯಾರು ಈಗ ಸಂಗೀತ, ನೃತ್ಯ, ನಾಟಕ ಅಥವಾ ಸಿನಿಮಾ ಇರುತ್ತೆ, ಅದರಲ್ಲಿ ತಜ್ಞರಾಗಿರ್ತಾರೆ, ಎಕ್ಸ್ಪರ್ಟ್ ಆಗಿರ್ತಾರೆ, ಅದು ಇತಿಹಾಸ ತಿಳ್ಕೊಂಡಿರ್ತಾರೆ, ಇಡೀ ವಿಶ್ವದಲ್ಲಿ ಹೇಗೆ ಬಂದು ಏನು ಅದನ್ನು ತಿಳ್ಕೊಂಡಿರೋವಂಥವ್ರು ವಿಮರ್ಶೆ ಮಾಡೋದಕ್ಕೆ ಸಾಧ್ಯ. ಹಾಗೆಯೇ ಚಿತ್ರಕಲೆಯಲ್ಲೂ ಅಷ್ಟೇ, ಚಿತ್ರಕಲೆಯಲ್ಲೂ ಕೂಡ ವಿಮರ್ಶೆಗೂ ಶಾಸ್ತ್ರಗಳು ಎಲ್ಲವೂ ಇದ್ದಾವೆ. ಯಾವ ಬೇರೆ ಬೇರೆ ಇಸಮ್ಗಳನ್ನು ತಿಳ್ಕೊಂಡಿರುವಂಥದ್ದು, ಬೇರೆ ಬೇರೆಯವ್ರು ಮಾಡಿರುವಂಥ ಕಲಾಕೃತಿಗಳು ಮಾಡಿರುವಂಥದ್ದು. ಉದಾಹರಣೆಗೆ ಯಾವುದೋ ಒಂದು ಕಲಾಕೃತಿಯನ್ನು ಕಾಪಿ ಮಾಡಿದ್ರೆ ಅವನು ಎಲ್ಲಿಂದ ಕಾಪಿ ಮಾಡ್ದ, ಯಾವ್ದು ಮಾಡೋದು ಅಂತ ಗೊತ್ತು ತಿಳ್ಕೊಂಡಿರ್ಬೇಕು. ಚಲನಚಿತ್ರ ವಿಮರ್ಶೆ ಸಂದರ್ಭದಲ್ಲೂ ಹೀಗೇನೆ, ಸಂಗೀತ ವಿಮರ್ಶೆ ಸಂದರ್ಭದಲ್ಲೂ ಹೀಗೆ. ಯಾರೋ ಈಗ ನಾವು ಇತ್ತೀಚೆಗೆ ಅನೇಕ ಹಿಂದಿ ಚಲನಚಿತ್ರ ಗೀತೆಗಳನ್ನು ನೋಡಿದ್ವಿ.
ಹಿಂದಿ ಚಲನಚಿತ್ರಗಳಲ್ಲಿ ಎಲ್ಲೆಲ್ಲಿಂದ ಕಾಪಿ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಇವತ್ತು ಯೂಟ್ಯೂಬ್ಗಳಲ್ಲಿ ಸಿಗ್ತಾ ಇದೆ.
ಸಿಗ್ತಾ ಇದೆ, ಹೌದು.
ಮುಂಚೆ ಗೊತ್ತಿರಲಿಲ್ಲ.
ಹೌದು.
ಅವ್ರು ಹೇಳಿದಾಗ ಇವ್ರ ಬಗ್ಗೆ ನಮಗೆ ಅವ್ರ ಬಗ್ಗೆ, ಆ ಕಲಾವಿದರ ಬಗ್ಗೆ ಅಥವಾ ಸಂಗೀತಗಾರರ ಕಂಪೋಸಿಷನ್ ಬಗ್ಗೆ ಇರುವಂಥ ಇದೇ ಕಮ್ಮಿ ಆಗ್ತದೆ.
ಒಂದು ಒಲವೇ ನಮಗೆ.
ಒಲವೇ ಕಮ್ಮಿ ಆಗ್ತದೆ. ವಿಮರ್ಶಕ ಆದವನು ಅದನ್ನು ಕಂಡುಹಿಡಿದು ಹೇಳುವಂಥ ಕೆಪಾಸಿಟಿ ಇರಬೇಕು.
ಬಟ್ ಈಗ ಹೇಳಿದ ವಿಷಯದಲ್ಲಿ ಈ ಥರ ಸಂದರ್ಭಗಳು ಬಂದಾಗ ಈಗ ಅವರಿಗೂ ಹುಟ್ಟಿರೋವಂಥದ್ದು ನನ್ನಲ್ಲೂ ಹುಟ್ಟಬೋದಲ್ಲ, ಅದೇ ರಾಗಗಳಿದೆ ಅನ್ನೋ ಅಂತಷ್ಟು ಒಂದಷ್ಟು ವಾದಗಳು ಬರುತ್ತೆ, ಸಂಗೀತ ಇರೋದೇ ಎಷ್ಟು ಅಂತ ಬರುತ್ತೆ.
ನೋಡಿ, ಅದು ನೀವು ಕರೆಕ್ಟ್ ಹೇಳೋದು ಕರೆಕ್ಟು, ಆದರೆ ಆ ಟ್ಯೂನನ್ನು ಕೇಳಿದಾಗ ಕಾಪಿ ಮಾಡಿದ್ದಾರೋ ಕ್ರಿಯೇಟ್ ಮಾಡಿದ್ದಾರೋ ಇಬ್ಬರಲ್ಲೂ ಸಮಾನವಾಗಿ ಬಂದಿದೆಯೋ ಅನ್ನೋದು ಗೊತ್ತಾಗ್ಬಿಡ್ತದೆ. ಹಿಂದಿ ಯೂಟ್ಯೂಬ್ ಚಾನಲ್ಗಳು ತೆಗೆದು ನೋಡಿ, ನಮ್ಮ ಅನೇಕ ವೆಲ್ ನೋನ್ ಸಂಗೀತಗಳು, ತುಂಬ ಪ್ರಸಿದ್ಧವಾಗಿರುವಂಥ ಚಲನಚಿತ್ರಗಳು ಪಾಶ್ಚಾತ್ಯರಿಂದ ಎಲ್ಲಿ ಹಿಡಿದಿದ್ದಾವೆ ಅಂತ, ಎಲ್ಲಿ ಕದ್ದಿದ್ದಾರೆ, ಎಷ್ಟು ಕದ್ದಿದ್ದಾರೆ ಅನ್ನೋದು ಗೊತ್ತಾಗ್ತದೆ.
ಹೌದೌದು, ನಿಜ ನಿಜ.
ನಾನು ಆ ಬಗ್ಗೆ ಅನೇಕ ವಿಡಿಯೋಗಳನ್ನು ಕೂಡ ನೋಡಿದಾಗ ನಮ್ಗನ್ಸುತ್ತೆ ಇದು ಕದ್ದಿರೋದೇ ಹೌದು ಅಂತ.
ಈಗ ಇನ್ನೊಂದು ಸರ್, ಈಗ ನಾವು ಸಿನಿಮಾ ವಿಮರ್ಶೆಗಳನ್ನು ಮಾಡಿದಾಗ ಬಂದು ಮಾತಾಡೋದಲ್ಲ, ಮಾಡಿದ್ರೆ ಗೊತ್ತಾಗುತ್ತೆ ಅನ್ನೋ ಥರದ್ದೆಲ್ಲ ಒಂದು ಬರುತ್ತಲ್ಲ. ಸೊ ನಾನು ಹೇಳೋದು, ಈಗ ಚಿತ್ರಕಲೆನ ವಿಮರ್ಶೆ ಮಾಡೋರು ಚಿತ್ರಕಲೆಗಾರರೇ ಆಗಿರ್ಬೇಕಾ ಅಥವಾ ಬೇರೆಯವರು ಮಾಡ್ಬೋದಾ? ಅದನ್ನ ಹೆಂಗೆ ಹೇಳಿ?
ಏನಿಲ್ಲ, ಯಾರು ಬೇಕಾದ್ರೆ ವಿಮರ್ಶೆ ಮಾಡ್ಬೋದು. ಆ ವಿಮರ್ಶೆ ಮಾಡೋವನಿಗೆ ಸಾಕಷ್ಟು ಅಧ್ಯಯನ ಬೇಕು. ಅದಕ್ಕೆ ಚಿತ್ರಕಲೆಯ ಇತಿಹಾಸ ಗೊತ್ತಿರಬೇಕು, ಚಿತ್ರಕಲೆ ಹೇಗೆ ಬೆಳೆದು ಬಂತು ಗೊತ್ತಿರಬೇಕು, ಬೇರೆ ಬೇರೆ ಸಂಪ್ರದಾಯಗಳು ಗೊತ್ತಿರಬೇಕು, ಸಾಂಪ್ರದಾಯಿಕ ಚಿತ್ರಕಲೆ, ಆಧುನಿಕ ಚಿತ್ರಕಲೆ, ನವ್ಯ, ನವ್ಯೋತ್ತರ, ಪೋಸ್ಟ್ ಮಾಡಿ, ಈ ಎಲ್ಲ ಕಲೆಗಳ ಶಾಸ್ತ್ರಗಳು ಏನು ಹೇಳ್ತವೆ ಅನ್ನೋದು ಗೊತ್ತಿರಬೇಕು. ಅಭ್ಯಾಸ ಮಾಡಿರ್ಬೇಕು ಅವನು. ಅಭ್ಯಾಸ ಮಾಡಿದ್ದು ಇವತ್ತಿನ ಸಂದರ್ಭದಲ್ಲಿ ಕಲೆ ಏನು ಹೇಳುತ್ತೆ ಅನ್ನೋದು ಗೊತ್ತಿರಬೇಕು. ಯಾಕಂದ್ರೆ ನಾನು ಮೊದಲೇ ಹೇಳಿದಾಗೆ ಕಲೆಯ ಡೆಫಿನೇಷನ್ಸ್ ಬದಲಾಗ್ತದೆ. ಈ ಎಲ್ಲ ಗೊತ್ತಿರುವಂಥವನು ಮಾತ್ರ ವಿಮರ್ಶೆ ಮಾಡೋದು ಸಾಧ್ಯ, ಎಲ್ಲರೂ ವಿಮರ್ಶೆ ಮಾಡೋದು ಸಾಧ್ಯ ಅಲ್ಲ.
ಕೇವಲ ಒಬ್ಬ ಚಿತ್ರಪ್ರೇಮಿ ವಿಮರ್ಶೆ ಮಾಡಿದ್ರೆ ಅದು ಅಭಿಪ್ರಾಯ ಆಗುತ್ತೆ ಅಷ್ಟೆ,
ಅದು ಅಭಿಪ್ರಾಯ ಆಗ್ತದೆ, ಅದು ಒಂದು ರೀತಿಯ ಒಂದು ಅವನ ಅನಿಸಿಕೆ ಆಗ್ತದೆ ಹೊರತು ಅಧಿಕೃತವಾದ ಕಲಾ ವಿಮರ್ಶೆ ಆಗಲ್ಲ.
ಅನಿಸಿಕೆ ಆಗುತ್ತೆ.
ಅಧಿಕೃತವಾದ ಕಲಾ ವಿಮರ್ಶೆಗೆ ನಿಮ್ಗೆ ಇಷ್ಟೆಲ್ಲ ತಯಾರಿ ಬೇಕು. ಆ ತಯಾರಿ ಮಾಡ್ಕೊಂಡಿರೋನು ಮಾತ್ರ ನಿಜವಾದ ವಿಮರ್ಶೆ ಮಾಡೋಕ್ಕೆ ಸಾಧ್ಯ. ಅದರ್ವೈಸು ಅದು ವರದಿ ಆಗ್ತದೆ.
ಹೌದು.
ವರದಿ ಮಾಡ್ಬೋದು, ಯಾರು ಬೇಕಾದ್ರೂ ರಿಪೋರ್ಟ್ ಮಾಡ್ಬೋದು.
ಈಗ
ಈ ಕಲಾಕೃತಿಯಲ್ಲಿ ಎಷ್ಟು ವ್ಯಕ್ತಿಗಳಿದ್ದಾರೆ, ಎಷ್ಟು ಬಣ್ಣ ಇದೆ, ಕೆಂಪು ಇದೆಯೋ ನೀಲಿ ಇದೆಯೋ ಹಳದಿ ಇದೆಯೋ, ಅದು ಯಾರು ಬೇಕಾದ್ರೆ ಮಾಡ್ಬೋದು.
ಹೌದು ಹೌದು ಹೌದು.
ಆದರೆ ಅದ್ರ ಒಳಗಿನ ಅಂತಸತ್ವವನ್ನು ಕೆದಕಿ ಹೇಳುವಂಥದ್ದು ಇದೆಯಾ, ಅದು ಓನ್ಲಿ ವಿಮರ್ಶಕರಿಗೆ ಮಾತ್ರ ಸಾಧ್ಯ ಅಂತ ನನಗನ್ಸುತ್ತೆ.
ಈ ವಿಮರ್ಶೆಯಲ್ಲಿ ನಿಮ್ಮ ಪ್ರಕಾರ ಈಗ ನೀವು ಸುಮಾರು ವಿಮರ್ಶೆಗಳನ್ನು ಮಾಡುವಾಗ ಅದರಲ್ಲಿ ಏನಂತೀವಿ, ಚೆನ್ನಾಗಿದೆ ಚೆನ್ನಾಗಿಲ್ಲ ಅನ್ನುವ ಥರದ ಸ್ಟೇಟ್ಮೆಂಟ್ ಏನಾದರೂ ಅಲ್ಲಿ ನೀವು ಮೆನ್ಷನ್ ಮಾಡ್ತೀರಾ?
ಹೌದು. ನೋಡಿ, ವಿಮರ್ಶೆಯಲ್ಲಿ ಅನೇಕ ಪ್ರಕಾರಗಳಿದ್ದಾವೆ. ಒಬ್ಬ ವಿಮರ್ಶಕನಿಗೆ ಬೇಕಾದಂಥ ಗುಣಗಳಲ್ಲಿ ಆ ವಿಮರ್ಶಕ ಆ ಕಲಾಕೃತಿಯಲ್ಲಿರುವಂಥ ಸತ್ವವನ್ನು ಹೇಳಬೇಕು, ದೌರ್ಬಲ್ಯವನ್ನು ಹೇಳಬೇಕು, ಜೊತೆಗೆ ಆ ಕಲಾಕೃತಿ ಇವತ್ತಿನ ಸಾಮಾಜಿಕ ಸನ್ನಿವೇಶದಲ್ಲಿ ಎಲ್ಲಿ ನಿಲ್ತದೆ ಅದರ ಒಂದು ಜಡ್ಜ್ಮೆಂಟ್ ಮಾಡಬೇಕು ಅವನು.
ನಾನು ಮಾಡಿರುವಂಥ ವಿಮರ್ಶೆಗಳಲ್ಲಿ, ನಾನು ಬರೆದಿರುವಂಥ ಎಲ್ಲ ವಿಮರ್ಶೆಗಳಲ್ಲಿ ಕಲಾಕೃತಿಯಲ್ಲಿರುವಂಥ ಒಳ್ಳೆಯ ಅಂಶಗಳು, ಕೆಡುಕಿನ ಅಂಶಗಳು, ಆ ಕಲಾಕೃತಿ ಚೆನ್ನಾಗಿದೆಯಾ ಅಥವಾ ಚೆನ್ನಾಗಿಲ್ವೇ ಅಂತ ಹೇಳಿ ನೇರವಾಗಿ ನಾನು ಹೇಳ್ತಾ ಇದ್ದೆ. ಅದು ಆಗಿನ ಕಾಲದಲ್ಲಿ ಎಲ್ಲ ಮಾನ್ಯ ಮಾಡ್ತಾಯಿದ್ರು. ನಾನು ಅದೇ ರೀತಿ ಮಾಡ್ಕೊಂಡು ಬಂದಿದ್ದೇನೆ.
ಬಟ್ ಅದರ ಸ್ಟೇಟ್ಮೆಂಟ್ ಕೊಡೋದು ಸರಿ ಆಗುತ್ತಾ ಸರ್ ಕಲೆಗೆ?
ಸ್ಟೇಟ್ಮೆಂಟ್ ಯಾಕೆ ಅದು ನಾನು ಹೇಳುವಾಗ ಹೇಳ್ತೀನಲ್ಲ, ನನ್ನ ಅಭಿಪ್ರಾಯದಲ್ಲಿ ಹೇಳ್ತೀನಿ, ಇದು ಬೇರೆಯವ್ರ ಅಭಿಪ್ರಾಯ ಬೇರೆ ಇರ್ಬೋದು. ನನಗಿರುವಂಥ ನಾಲೆಡ್ಜು, ನನಗಿರುವಂಥ ಅಧ್ಯಯನದ ಆಧಾರದ ಮೇಲೆ ನಾನು ಕೊಡುವಂಥ ತೀರ್ಮಾನ ಇದು.
ಸೊ ಹಾಗಾದ್ರೆ ವಿಮರ್ಶೆನೂ ಕೂಡ ಯೂನಿವರ್ಸಲ್ ನಾವು ಯಾವತ್ತೂ ಮಾಡ್ಕೊಳಕ್ ಆಗೋದೇ ಇಲ್ಲ.
ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ.
ಇವರ ವಿಮರ್ಶೆಯಲ್ಲಿ ಇದು ಹೀಗಿದೆ ಅಂತ ಹೇಳ್ಬೋದೇ?
ಇವರು ಹೇಳುವ ಹಾಗೆ ಇದು ಅಷ್ಟೇ, ಈ ಚಲನಚಿತ್ರದ್ದು ಹಾಗೇನೆ.
ಹಾಂ,
ನಾವು ಹೇಳಿದೆ ರಾಶೋಮನ್ ಎಫೆಕ್ಟ್ ಹೇಳಿದ್ವಲ್ಲ, ರಾಶೋಮನ್ ಎಫೆಕ್ಟ್ ಹೇಳ್ತಾ ಇರೋದೇ ನೀವು ಅಂತಿಮವಾದ ತೀರ್ಮಾನ ಕೊಡೋಕ್ಕಾಗೋದಿಲ್ಲ.
ಕರೆಕ್ಟ್ ಕರೆಕ್ಟ್.
ಅದಕ್ಕೆ ಹೇಳಿದ್ದು, ಯಾವ ವಿಮರ್ಶಕನೂ ಸುಪ್ರೀಂ ಕೋರ್ಟ್ ತೀರ್ಮಾನ ರೀತಿ ಫೈನಲ್ ಜಡ್ಮೆಂಟ್ ಕೊಡೋಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಹೌದು
ಅದು ಅವನ ಆಗಿನ ಕಾಲದ ಸಂದರ್ಭಕ್ಕೆ ಇರುವಂಥದ್ದು. ಮುಂದೆ ಯಾವುದನ್ನ ಇವರು ತಿರಸ್ಕಾರ ಮಾಡಿ ನೆಗೆಟಿವ್ ಅಂತ ಹೇಳಿರ್ತಾರೋ ಅದು ಮುಂದೆ ಯಾವುದೋ ಒಂದು ಕಾಲದಲ್ಲಿ ಬಹಳ ಒಳ್ಳೆ ಕಲಾಕೃತಿ ಅಂತ ಅನ್ಸ್ಕೋಬೋದು, ಸಾಧ್ಯತೆ ಇದೆ.
ಹೌದು.
ಹಾಗಾಗಿ ವಿಮರ್ಶೆ ಅನ್ನೋದು ಫೈನಲ್ ಅಲ್ಲ, ಅದು ಆಗಿನ ಸಂದರ್ಭಕ್ಕೆ ಆ ವ್ಯಕ್ತಿ ಮಾಡಿದಂಥ ನೀಡಿದಂಥ ಒಂದು ತೀರ್ಮಾನವೇ, ಅದು ಅಂತಿಮ ತೀರ್ಮಾನ ಅಲ್ಲ, ಸುಪ್ರೀಂ ಕೋರ್ಟ್ ಜಡ್ಮೆಂಟ್ ಅಲ್ಲ ಅನ್ನೋದು ನಮ್ಗೆ ಗೊತ್ತಿರಬೇಕು.
ಅಲ್ಲ, ಸ್ಟೇಟ್ಮೆಂಟ್ ಅಲ್ಲ ಅದು, ಅದು ಒನ್ ಆಫ್ the ಇದು
ಹೌದು ಹೌದು ಹೌದು, ಅವರ ಅಭಿಪ್ರಾಯ ಅಷ್ಟೇ, ಅಭಿಪ್ರಾಯ.
ಸರ್.
ಇದು ಎಲ್ಲ ಕಲೆಗಳ ಸಂದರ್ಭದಲ್ಲೂ ಆಗ್ತದೆ. ಚಲನಚಿತ್ರದ ಸಂದರ್ಭ ಇರ್ಬೋದು, ಸಂಗೀತ, ನೃತ್ಯ, ಎಲ್ಲ ಕಲೆಗಳ ಸಂದರ್ಭದಲ್ಲಿ ಇದು ಆಗತ್ತೆ. ಇದನ್ನು ಒಪ್ಪಬೇಕಾಗತ್ತೆ ನಾವು. ಧಾತು ಮುಖ್ಯ, ಮಾತು ಸೆಕೆಂಡ್ರಿ.
ಹೌದು.
ಅಂದರೆ ಸಂಗೀತದಲ್ಲಿ ಹೇಗೆ ಆ ಥರ ಮುಖ್ಯನೋ ಚಿತ್ರಕಲೆಯಲ್ಲೂ ಹಾಗೇನೆ. ಒಂದು ಅಮೂರ್ತ ಚಿತ್ರ, ಮಾಡರ್ನ್ ಪೇಂಟಿಂಗ್ ನೋಡಿದ ತಕ್ಷಣ ಎಲ್ಲರೂ ಅರ್ಥ ಕೇಳ್ತಾರೆ. ಆದರೆ ಸಂಗೀತ ಕೇಳಿದಾಗ ಯಾಕೆ ಅರ್ಥ ಕೇಳಲ್ಲ? ಪ್ರತಿಯೊಬ್ಬ ನೋಡುಗನು ಆ ಕಲಾಕೃತಿಯನ್ನು ನಂಬಬೇಕು. ನಂಬಿದಾಗ ಅದು ಒಳಗಡೆ ಇರೋದನ್ನ ಬಿಟ್ಕೊಡ್ತಾ ಹೋಗ್ತದೆ.
ಹ್ಮ್ ಹ್ಮ್ ಹ್ಮ್
ಯಾವಾಗ ನಂಬಿಕೆ ಇರಲ್ಲ ನಿಮಗೆ, ಅದು ಏನನ್ನು ಬಿಟ್ಕೊಡೋಕೆ ಒಂದು ಕಲ್ಲು ಇರುತ್ತೆ. ಆ ಕಲ್ಲು ಎಲ್ಲರಿಗೂ ಕಲ್ಲೇ. ನೀವು ಅದರ ಮೇಲೆ ಓಡಾಡಿರ್ತೀರಿ, ಅದನ್ನ ಎತ್ತಿರ್ತೀರಿ, ಒಗಾಸಿರ್ತೀರಿ ಏನೋ. ಆದರೆ ಅದೇ ಕಲ್ಲು ಕಲಾವಿದನ ಕೈಗೆ ಸಿಕ್ಕಾಗ ಅದೊಂದು ಮೂರ್ತಿ. ಅವರು ಒಂದು ಮಂತ್ರ ಹಾಕ್ತಾರೆ.
ಹ್ಮ್
ಮಂತ್ರ ಹಾಕಿದರೆ ಆ ಉಳುಕು ಎಲ್ಲ ಹೋಗುತ್ತೆ ಅಂತ. ಅವರು ಒಂದು ಬೀಗದ ಕೈ ಇಟ್ಕೊಂಡು ಹಿಂಗೆ ಏನೋ ಒಂದು ಮಾಡಿ ಮಾಡೋರು.
ಹ್ಮ್
ಅದನ್ನು ಮಾಡಿದ್ರು. ಮಾಡಿದ ನೆಕ್ಸ್ಟ್ ಡೇನೆ ನನಗೆ ಹೋಗ್ಬಿಡ್ತು. ಡಾಕ್ಟ್ರು ನೀವು ಮಣಿಪಾಲಿಗೆ ಹೋಗಲೇಬೇಕು, ಇಲ್ಲಿದ್ರೆ ಆಗಲ್ಲ ಅಂದಿದ್ರು. ಆದರೆ ಅವರು ಮಾಡಿದ ನೆಕ್ಸ್ಟ್ ಡೇನೆ ನಂಗೆ ಹೋಗ್ಬಿಡ್ತು. ಅದರ ಅರ್ಥ ನಮ್ಮ ನಂಬಿಕೆ ಅನ್ನೋದು ಎಷ್ಟು ಕೆಲಸ ಮಾಡ್ತದೆ ಅನ್ನೋದಕ್ಕೆ ಇದು ಇಂಪಾರ್ಟೆಂಟ್.
ಹೌದು ಹೌದು ಹೌದು.
ಚಿತ್ರಕಲೆಯಲ್ಲಿ ತರ್ಕ ಕೆಲಸ ಮಾಡಲ್ಲ, ಬುದ್ಧಿಗಿಂತ ಹೆಚ್ಚಾಗಿ ಹೃದಯ ಕೆಲಸ ಮಾಡೋದು.
ಹೃದಯ.